ನಮಸ್ಕಾರ ಎಲ್ಲ ಮಹಿಳೆಯರಿಗೂ. gruhalakshmi ಯೋಜನೆಯ ಹಣ ನೀವೇನಾದರೂ ಪಡೀತಾ ಇದ್ದೀರಿ ಅಂತ ಹೇಳಿದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ gruhalakshmi ಯೋಜನೆ ಫಲಾನುಭವಿಗಳಿಗೆ ಬಂದಿರುವಂಥ ಗುಡ್ ನ್ಯೂಸು, ನಿಮಗೆ 25,000 ರೂಪಾಯಿ ಬಹುಮಾನ ಸಮೇತ ಸಿಗ್ತಾ ಇರುವಂಥದ್ದು. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, gruhalakshmi ಯೋಜನೆ ಶುರುವಾಗಿ ಸತತವಾಗಿ ಒಂದು ವರ್ಷ ಕಳೀತು. ಒಂದು ವರ್ಷದಲ್ಲಿ ಬರೋಬ್ಬರಿ 25,000 ಕೋಟಿ ಹಣನ ಬಿಡುಗಡೆ ಮಾಡಿದ್ದಾರೆ ಎಲ್ಲ ಗೃಹಲಕ್ಷ್ಮಿಯರ ಫಲಾನುಭವಿಗಳಿಗೂ. ಸೊ ಒಂದು ವರ್ಷ ಕಳೀತಾ ಇದೆ ಅಂತ ಹೇಳಿದ ತಕ್ಷಣವೇ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಘೋಷಣೆ ಬಂದಿರುವಂಥದ್ದು. ಆ ಘೋಷಣೆ ಏನು, ಯಾವಾಗ ಹಣ ಕೊಡ್ತಾರೆ, ಏನು ಮಾಡಬೇಕು ನಾವು ಅಂತ ಹೇಳಿ ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ 11, 12, 13ನೇ ಕಂತಿನ ಹಣದ ಬಗ್ಗೆನೂ ಒಂದು ಸ್ವಲ್ಪ ಮಾಹಿತಿನ ಕೊಟ್ಬಿಡ್ತೀನಿ. ಇವಾಗ ಆಲ್ರೆಡಿ ನಿಮಗೆಲ್ಲ ತಿಳಿದಿರೋ ಹಾಗೆ 11ನೇ ಕಂತಿನ ಹಣ ಬಹಳಷ್ಟು ಮಹಿಳೆಯರಿಗೆ ಆಲ್ರೆಡಿ ಬಂದು ಜಮಾ ಆಗಿದೆ. ಇಲ್ಲಿ ಇವಾಗ ಸಮಸ್ಯೆ ಆಗ್ತಾ ಇರೋದು ಕೇವಲ 12 ಮತ್ತು 13ನೇ ಕಂತಿನ ಹಣ. ಇದು ಯಾವಾಗ ನಮ್ಮ ಖಾತೆಗೆ ಜಮಾ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ನಮ್ಮದು ಕ್ಯಾನ್ಸಲ್ ಆಗಿಬಿಟ್ಟಿದೆಯಾ ಅಂತ ಕೇಳ್ತಾ ಇದ್ರೆ, ಇವಾಗ ವಿಚಾರ ಏನಾಗಿದೆ ಅಂತ ಹೇಳಿದ್ರೆ ಜಿಲ್ಲೆ ಜಿಲ್ಲೆ ವಯಸ್ಸಲ್ಲೂ ಸಹ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೋತಾ ಬರ್ತಾ ಇದ್ದಾರೆ ಹಂತ ಹಂತವಾಗಿ. ಮೊನ್ನೆ ಮೈಸೂರಲ್ಲಿ ನಡೀತು, ಅದ್ರ ಮೊನ್ನೆ ಚಿಕ್ಕಮಂಗ್ಳೂರಲ್ಲಿ ನಡೀತು. ಸೊ ಇವಾಗ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಈ ರೇಷನ್ ಕಾರ್ಡ್ಗಳು ಯಾರ್ದೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ ಅಂಥವ್ರದ್ದು gruhalakshmi ಯೋಜನೆ ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ಫೇಕ್ನ ಡಾಕ್ಯುಮೆಂಟ್ಸ್ ಕೊಟ್ಕೊಟ್ಟು ಫ್ರಾಡಾಗಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಎಲ್ಲ ರೀತಿಯ ಯೋಜನೆಗಳಿಗೂ ಅಪ್ಲೈನ ಮಾಡಿದರು. ಅದಕ್ಕೇ ಇವಾಗ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ರೇಷನ್ ಕಾರ್ಡ್ಗಳನ್ನ ಒಂದು ಕಡೆಯಿಂದ ರದ್ದು ಮಾಡ್ಕೋತಾ ಬರ್ತಾ ಇದ್ದಾರೆ ಜಿಲ್ಲೆ ಜಿಲ್ಲೆಗಳಲ್ಲೂ. ಪ್ರತಿನಿತ್ಯ ನೀವು ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತಾ ಇದ್ರೆ ಅಥವಾ ಮೀಡಿಯಾಗಳಲ್ಲೂ ನೋಡ್ತಾ ಇದ್ರೆ ನಿಮಗೆ ಇದ್ರ ಬಗ್ಗೆ ಗೊತ್ತಾಗಿರುತ್ತೆ. ಯಾಕಂದರೆ ಪ್ರತಿನಿತ್ಯ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಕೋತಾನೆ ಬಂದಿರುವಂಥದ್ದು. ಹಾಗಾಗಿ ನಿಮ್ಮದೇನಾದರೂ if in case ಆ ಲಿಸ್ಟಲ್ಲಿ ಇದ್ದು ನೀವೇನಾದರೂ ನಿಮ್ಮ ರೇಷನ್ ಕಾರ್ಡ್ ಸಹ ಕ್ಯಾನ್ಸಲ್ ಆಗಿದ್ದರೆ ನಿಮಗೆ gruhalakshmi ಯೋಜನೆ ಹಣ ಬರೋದಿಲ್ಲ. ಸೊ ವೆಯ್ಟ್ ಮಾಡಬೇಕಾಗತ್ತೆ. ನಿಮಗೆ ಯಾವಾಗ ಏನೋ ಮಿಕ್ಕಿರುವಂಥದ್ದು ವಿಚಾರ 12, 13ನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬ ಆದಮೇಲೆ ನಿಮಗೆ ಖಾತೆಗೆ ಜಮಾ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಇವಾಗ 25,000 ರೂಪಾಯಿ ಬಹುಮಾನ ಕೊಡ್ತಾ ಇದ್ದಾರೆ ಅಂತ ಹೇಳಿದೆ ನಾನು. ಹೌದು, ಏನಕ್ಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ gruhalakshmi ಯೋಜನೆ ಒಂದು ವರ್ಷ ಕಳೀತಲ್ವಾ, ಅದ್ರ ಪರವಾಗಿ ಈಗ ಬಂದಿರುವಂಥ ಹಣದಿಂದ ಎಷ್ಟೋ ಜನ ಮಹಿಳೆಯರಿಗೆ ಬೆನಿಫಿಟ್ ಆಗಿದೆ. ಇದರಿಂದ ನೀವು ಚಿನ್ನ ಖರೀದಿ ಮಾಡಿದ್ದೀರಾ, ವಾಷಿಂಗ್ ಮಿಷಿನ್ ಖರೀದಿ ಮಾಡಿದ್ದೀರಾ, ಊರು ತುಂಬ ಊಟ ಹಾಕ್ಸಿದ್ದೀರಾ, ಈ ರೀತಿ ನಾವು ತುಂಬ ಕೇಳ್ತಾ ಇದ್ದೀವಿ ಎಲ್ಲ ಕಡೆನೂ. ಅದಕ್ಕೇ ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಒಂದು ವರ್ಷದ ಜರ್ನಿಯಲ್ಲಿ gruhalakshmi ಹಣದಿಂದ ನೀವೇನೇನು ಮಾಡಿದ್ದೀರಾ, ಅದರಿಂದ ನಿಮಗೆ ಏನೇನು ಉಪಯೋಗ ಆಗಿದೆ ಅಂತ ಹೇಳಿ ಒಂದು ನಿಮಿಷದಲ್ಲಿ ಒಂದು ರೀಲ್ಸ್ನ ನೀವು ಮಾಡಬೇಕಾಗತ್ತೆ. ರೀಲ್ಸ್ನ ಮಾಡಿ ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಯೂಟ್ಯೂಬ್ ಮೂರು ಕಡೆನೂ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಜೊತೆಗೆ ಟ್ವಿಟರ್ ಅಕೌಂಟ್ ಇದ್ರೂ ಸಹ ನೀವು ಮಾಡ್ಬೋದಾಗಿದೆ. ಇದನ್ನು ಸಬ್ಮಿಟ್ ಮಾಡೋಕ್ಕೆ ನಿಮಗೆ ಇದೇ ಸೆಪ್ಟೆಂಬರ್ 30ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ನಿಮಗೆ ಯಾರಿಗೆ ಹೈಯೆಸ್ಟ್ ವ್ಯೂಸ್ ಬರುತ್ತೆ, ಹೈಯೆಸ್ಟ್ ಕಮೆಂಟ್ಸ್ಗಳು ಬರುತ್ತೆ ಅಂಥವ್ರಿಗೆ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಫೀಸಿಗೆ ಕರೆದು 25,000 ರೂಪಾಯಿ ಬಹುಮಾನ ಸಮೇತ ಕೊಡ್ತಾ ಇರುವಂಥದ್ದು. ಸೊ ಇವಾಗ ಇದು ಬಂಪರ್ ಲಾಟ್ರಿ ಅಂತಲೇ ಹೇಳ್ಬೋದು. ಬರೀ ಫಲಾನುಭವಿಗಳು ಯಾರೆಲ್ಲ ಪ್ರಯೋಜನಕಾರಿಯಾಗಿದ್ದಾರೆ ಗೃಹಲಕ್ಷ್ಮಿಯಿಂದ ಅಂಥವರಿಗೆ ಮಾತ್ರ ಕೊಡೋದು. ಸುಮ್ಮನೆ ರೀಲ್ಸ್ನ ಮಾಡಿಬಿಟ್ಟು ನಾವು gruhalakshmi ತಗೋತಿಲ್ಲ ಅಂದರೆ ಆಗೋದಿಲ್ಲ. gruhalakshmi ಫಲಾನುಭವಿಗಳು ಮಾತ್ರ ಈ ಒಂದು ರೀಲ್ಸ್ನ ಮಾಡಬೇಕಾಗಿದೆ. ಸೊ ಆದಷ್ಟು ಬೇಗ ನೀವು ರೀಲ್ಸ್ಗಳನ್ನ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಲ್ಲಿ ಅಪ್ಲೋಡ್ನ ಮಾಡ್ತಾ ಬನ್ನಿ. ಸೊ ನಿಮ್ಮ ಅದೃಷ್ಟ ಚೆನ್ನಾಗಿದೆ, ನಿಮಗೂ ಸಹ 25,000 ರೂಪಾಯಿ ಬಹುಮಾನ ಸಮೇತ ಸಿಗ್ತಾ ಇರುವಂಥದ್ದು. ಸೊ ಈ ವಿಡಿಯೋನ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕ ಇರೋರ್ಗು ಹೇಳಿ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತ ಹೇಳಿಬಿಟ್ಟು. ಸೊ ಇನ್ನೇನು ಕಾಯ್ತಾ ಇದ್ದೀರಾ, ಸ್ವಲ್ಪ ದಿನನೇ ಬಾಕಿ ಇದೆ. ಇವಾಗಿಂದನೇ ರೀಲ್ಸ್ನ ಮಾಡೋದಕ್ಕೆ ಶುರು ಮಾಡಿ, ಯಾಕಂದರೆ ವ್ಯೂಸ್ ಇವಾಗಿಂದನೇ ಕೌಂಟಿಂಗ್ ಶುರುವಾಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.